ಶ್ರೀ ಶ್ರೀಶೈಲ್ ವಾತಡೆ ಅಧ್ಯಕ್ಷರು ವಿಶ್ವ ಹಿಂದೂ ಪರಿಷತ್ ಬಸವ ಕಲ್ಯಾಣ್ ಅವರಿಗೆ ಹಾರ್ದಿಕ ಸ್ವಾಗತ. ಶ್ರೀ ರವಿ ನಾವದಗಿ ಅಧ್ಯಕ್ಷರು ಬಜರಂಗದಳ ಬಸವ ಕಲ್ಯಾಣ್ ಅವರಿಗೂ ಹಾರ್ದಿಕ ಸ್ವಾಗತ. ಶ್ರೀ ರುದ್ರಮುನಿ ಮಠಪತಿ ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ ಬಸವ ಕಲ್ಯಾಣ್ ಅವರಿಗೂ ಹಾರ್ದಿಕ ಸ್ವಾಗತ. ವಿಶೇಷ ಉಪನ್ಯಾಸ ನೀಡಲಿರುವ ಶ್ರೀ ಚಂದ್ರಶೇಖರ್ ನಾರಣಾಪುರ್, ಸಾವಯವ ಕೃಷಿ ತಜ್ಞರು, ಚಿಕ್ಕಮಗಳೂರು, ವಿಷಯ ಆರೋಗ್ಯ ಪ್ರಾಪ್ತಿಗಾಗಿ ಸಾವಯವ ಕೃಷಿ, ಅವರಿಗೂ ಸಹ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಬಯಸುತ್ತೇನೆ.
ಸೀಮಿತ ಅಂತಕ್ಕಂಥ ಭಾವನೆ ಹೇಳ್ತು ಹೇಳ್ತಾ ಬಹುಶಃ ನಾನು ಬಹಳ ಮಾತಾಡೋದು ಮೊದಲೇ ಹೇಳಿದ್ದೀನಿ. ವೈದ್ಯದ್ವಯಂ ರೋಗಿ ನಿಪಾತಿ ಹೇತು, ಸಂಸ್ಕೃತ ಇದೆ, ಆಮೇಲೆ ಹೇಳ್ತೀನಿ ನಿಮಗೆ. ರಾಜದ್ವಯಂ ದೇವ ದೇಶ ನಿಪಾತಿ ಹೇತು.
ನಿತ್ಯ ಸಂಚಾರಗೈತ್ತ ಸರ್ವರನ್ನು ಜಾಗೃತಿಯತ್ತ ತೊಡಗಿಸಿ ಅಧರ್ಮ ಅಟ್ಟಹಾಸಗಳ ಮೆಟ್ಟಿ ನಿಂತು ಧರ್ಮದ ಕಹಳೆಯನ್ನು ನಾಡಿನಾದ್ಯಂತ ಮೊಳಗಿಸುತ್ತಿರುವ ಶಿವನಡತೆಯಲ್ಲಿ ಶಿವಧರ್ಮ ಸಾರುತ್ತ ಸಾರಿರುವ ರವಿ ನಾವತಿಯವರ ಆಶೀರ್ವಾದವನ್ನು ಸ್ವೀಕಾರ ಮಾಡಬೇಕು. ವೇದಿಕೆ ಮೇಲೆ ರವಿನಾಥಿಯವರು. ಸಾಮಾಜಿಕ, ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ದ್ಯೋತಕದ ಪ್ರಭುಗಳಾಗಿ ರಾಷ್ಟ್ರ ಪ್ರೇಮಕ್ಕೆ, ಸಾತ್ವಿಕತೆಗೆ ಬೆಳಕು ತೋರುತ್ತಿರುವ ಗುರುವಿನ ಗುರು ಮಹಾಗುರು. ಗುರು ಮನೆಯಿಂದ ಕಡು ಬಡ ಬಡವರ ಗುಡಿಸಲಿನವರೆಗೂ ನಾಡಿನ ಉದ್ದಗಲಕ್ಕೂ ಸಂಚರಿಸಿ ಲೋಕ ಕಲ್ಯಾಣಕ್ಕಾಗಿ ಕಂಕಣಬದ್ಧರಾಗಿ ಜನಮನ ಗೆದ್ದ ಚಿಂತನೆಯ.